ಅಣ್ಣ ಬಂದು ಸ್ಟ್ರೆಂತ್, ನನ್ ಸ್ಟ್ರೆಂತ್. ಡಿ ಬಾಸ್ ಬಂದು ಹಾರ್ಟ್. ಹಾರ್ಟ್. ಅವರಿಬ್ರು ಬಾಂಡಿಂಗ್ ಆ ರೀತಿ ಇದೆ, ಅದಕ್ಕೋಸ್ಕರ ಹಾಕ್ಸ್ಕೊಂಡಿದೀನಿ. ಖಂಡಿತವಾಗ್ಲೂ ಒಂದೇ ಟೈಮಲ್ಲಿ ಒಂದೇ ಮಂತ್ ಅಲ್ಲಿ ಹಾಕ್ಸಿರೋದು, ಬಟ್ ಒಂದೊಂದ್ ವಾರ ಡಿಫ್ರೆನ್ಸ್ ಅಲ್ಲಿ ಹಾಕ್ಸ್ಕೊಂಡಿದೀನಿ. ನನ್ನ ಅಣ್ಣ ಕಿಚ್ಚ, ನೆಕ್ಸ್ಟ್ Darshan ಸರ್. ಎಲ್ಲ ಗೊತ್ತಿಲ್ಲ. ಕಾಸ್ಟ್ ಆಕ್ಚುಲಿ ಇದನ್ನ ಟಾಟಾ ಮಾಡಿದವರು ತುಮಕೂರವರು ಅರ್ಜುನ್ ಅಂತ ಹೇಳಿ. ಕಾಸ್ಟ್ ಏನಿಲ್ಲ, ನಾನು ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡೋದ್ರಿಂದ ಒಂದು ಪ್ರಮೋಷನ್ ವಿಡಿಯೋ ಅಂತ ಹೇಳಿ ಅವರೇ ಫ್ರೀಯಾಗಿ ಹಾಕೊಂಡ್ಬಿಟ್ಟಿದ್ದಾರೆ. ಗುಡ್ ಆರ್ ಬ್ಯಾಡ್ ಎರಡು ಒಪಿನಿಯನ್ ಇದೆ. ಆಕ್ಚುಲಿ ಗುಡ್ಗಿನ್ನ ನನ್ಗೆ ಬ್ಯಾಡ್ ಒಪಿನಿಯನ್ ಜಾಸ್ತಿ. ಯಾಕೆ ಅಂತ ಹೇಳಿದ್ರೆ, ನಾನು ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ಬೇಕಿದ್ರೆ ನನ್ನ ಮಾತ್ ನೋಡಿದ್ರೆ ಅವರೆಲ್ಲ ಸತ್ತೋಗ್ತಾರೆ. ಹಂಗಾಗಿ ನನ್ಗೆ ಬ್ಯಾಡ್ ಮೆಸೇಜ್ ಜಾಸ್ತಿ ಬರೋದು. ನಟ ನಟಿಯರ್ಗೆ ಏನ್ ಬರುತ್ತೆ ಅದಕ್ಕಿಂತ ಹತ್ತರಷ್ಟು ಮೆಸೇಜ್ಗಳು ನಮ್ಗ್ ಬರುತ್ತೆ ಅಂತ ಹೇಳ್ತೀನಿ ನಾನು. ಸಾಕೊಂಡು ಅವ್ರಿಬ್ರು ಬಾಂಡಿಂಗ್ ಆ ರೀತಿ ಇದೆ. ಅವಾಗೆಲ್ಲ ಬಂದು ಮಾಮ ಅಂಬರೀಷ್ ಮಾಮ ಮತ್ತೆ ವಿಷ್ಣುವರ್ಧನ್ ಸರ್ದು ಇದ್ದಿದ್ದು ಬಾಂಡಿಂಗು ಇವಾಗ ಇವ್ರಿಬ್ರು ನಡುವೆ ಬಂದಿದೆ. ಈ ಬಾಂಡಿಂಗ್ ಯಾವತ್ಗೂ ಕೂಡ ಅವ್ರದ್ದು ಹೆಂಗಿತ್ತು ಲೈಫ್ ಅಲ್ಲಿ ಅದೇ ತರ ಇವ್ರ ಬಾಂಡಿಂಗು ಕೂಡ ಇರತ್ತೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಮನುಷ್ಯ ಅಂದ್ಮೇಲೆ ಸಣ್ಣ ಕಹಿ ಘಟನೆ ಒಂದಿದ್ದೇ ಇರುತ್ತೆ. ಆ ಕಹಿ ಘಟನೆ ಇವ್ರಿಬ್ರು ಮಧ್ಯದಲ್ಲಿ ಬಂದಿದೆ. ಆದಷ್ಟು ಬೇಗ ತೆರೆ ಮರೆಯಾದಂಗೆ ಅವ್ರಿಬ್ರು ಕಹಿ ಘಟನೆ ದೂರ ಆಗಿ ಅವ್ರಿಬ್ರು ಒಟ್ಟಿಗಿರ್ಲಿ ಅನ್ನೋದು ನನ್ಗೆ ತುಂಬಾ ಆಸೆ. ಭಿನ್ನಾಭಿಪ್ರಾಯ ನಾವಾಗಿ ನಾವೇ ಮಾಡ್ಕೊಳ್ಳೋದೇ ಹೊರ್ತು ಅವ್ರು ಯಾವತ್ತೂ ಮಾಡ್ಕೊಂಡಿಲ್ಲ. ಎಲ್ಲೂ ಕೂಡ ನನ್ಗೆ Darshan ಇಷ್ಟ ಇಲ್ಲ, ನನ್ಗೆ ಸುದೀಪ್ ಇಷ್ಟ ಇಲ್ಲ ಅಂತ ಇಬ್ರು ಹೀರೋಸ್ಗಳನ್ನು ಎಲ್ಲೂ ಕುತ್ಕೊಂಡು ಯಾವ್ದೇ ಮೀಡಿಯಾ ಮುಂದೆಗಡೆ ಮಾತಾಡಿಲ್ಲ. ಅವ್ರಿಬ್ರು ಮಾತಾಡಿಲ್ಲ ಅಂದ್ಮೇಲೆ ಮಧ್ಯದಲ್ಲಿ ಯಾಕೆ ಹೋಗ್ಬಿಟ್ಟು ಕಡ್ಡಿ ಅಳ್ಳಾಡ್ಸ್ತಾರೆ ಅಲ್ವಾ? ಹಂಗಾಗಿ ದಯವಿಟ್ಟು ಹೇಳೋದು ಅಷ್ಟೇ, ಕಡ್ಡಿ ಅಳ್ಳಾಡ್ಸೋರ್ಗೆ ಕಡ್ಡಿ ಎತ್ಕೊಂಡು ತಿಕ್ಕಾ ಮುಚ್ಕೊಂಡ್ ನಿಮ್ ಪಡಂಗ್ ನೀವು ಸೈಡ್ಗೆ ಹೋಗ್ರಿ. ಕಡ್ಡಿ ಅಳ್ಳಾಡ್ಸ ಬಂದ್ರೆ ಕಡ್ಡಿ ಎಲ್ಲ ನಿಮ್ ಕೈನೇ ಕತ್ತರಿಸ್ಬಿಡ್ತೀನಿ ಅಂತ ಹೇಳ್ತೀನಿ ನಾನು. ಥರ್ಡ್ ಪರ್ಸನ್ ಕಾಣ್ದೇ ಇರೋರು ಅಂತಿರ್ತಾರಲ್ಲ, ನಾಮರ್ದಗಳು. ಕಾಣ್ದಿರೋ ಕೈ ಅನ್ನೋದೊಂದ್ ಇರುತ್ತಲ್ವಾ, ಇಬ್ರು ಕಂಡ್ರು ಆಗ್ದಾರ ಒಬ್ರು ಇರ್ತಾರಲ್ಲ, ಅವ್ರು ಮಾಡಿರ್ತಾರೆ ಅಂತ ಹೇಳ್ತೀನಿ.
ಜಾಸ್ತಿ.
ಹಾ, ಓಕೆ. ಯಾಕೆ ಅಲ್ಲ, ಹೆಣ್ಮಕ್ಳು ಏನಾದ್ರೂ ಫ್ಯಾನ್ ಆಗ್ಬಾರ್ದು ಅಂತ ಏನಾದ್ರೂ ಇದೆಯಾ? ನನ್ನ ಅಣ್ಣನ್ ಬಿಟ್ರೆ, ನನ್ನ ಮನೇಲಿ ನನ್ನ ಸ್ವಂತ ಅಣ್ಣನ್ ಬಿಟ್ರೆ ನೆಕ್ಸ್ಟ್ ಕೊಟ್ಟಿರೋದೇ ಅಣ್ಣನ್ ಸ್ಥಾನ ಕಿಚ್ಚ ಸುದೀಪ್ ಅಣ್ಣಗೆ. ಕಿಚ್ಚ ಸುದೀಪ್ ಅಣ್ಣಗೆ. This my crush. ನನಗೆ ಡಿ ಬಾಸ್ ಅಂದ್ರೆ ಸಖತ್ ಇಷ್ಟ.
ಇವ್ರ ಅಣ್ಣ.
ದಯವಿಟ್ಟು ಸಾರಿ, ಆತರ ಎಲ್ಲ ಪೋಟ್ರೆ ಮಾಡ್ಬೇಡಿ. ಅಷ್ಟು ಒಂದು ಪ್ರೀತಿ. ಈಗ ಒಂದು ವ್ಯಕ್ತಿನ ನೋಡಿದಾಗ ಅವ್ರು ಮನ್ಸ್ಫೂರ್ತಿಯಾಗಿ ಇಷ್ಟ ಆದ್ರೆ ನಮ್ಗೆ ಅವ್ರ ಮೇಲೆ ಒಂದ್ ಲವ್ ಹುಟ್ಟೆ ಹುಡುತ್ತೆ. ಅದೇ ತರ ನನ್ಗೆ
Darshan ಅವರಂದ್ರೆ ತುಂಬಾ ಇಷ್ಟ ನಿಮ್ಗೆ.
ತುಂಬಾ ಇಷ್ಟ.
ಈ ಕಡೆ ಅಣ್ಣ
ಈ ಕಡೆ ಅಣ್ಣ, ಈ ಕಡೆ Darshan.
ಇಬ್ರು
ಅಣ್ಣ ಬಂದು ಸ್ಟ್ರೆಂತ್, ನನ್ ಸ್ಟ್ರೆಂತ್. ಡಿ ಬಾಸ್ ಬಂದು ಹಾರ್ಟ್.
ಡಿ ಬಾಸ್ ಬಂದು ತುಂಬಾ ದೊಡ್ಡ
ಹಾರ್ಟ್ ತುಂಬಾನೇ ದೊಡ್ಡದು.
ಒಂದ್ ಕಡೆ ಅಣ್ಣ, ಒಂದ್ ಕಡೆ ಪ್ಲಸ್ ಆಗಿ ಇಬ್ರು ಎರಡು ಕೈಗಳಲ್ಲಿ ಇದ್ದಾರೆ. ಅವ್ರು ಬರ್ಕೊಂಡು ಇಡೀ ಜಗತ್ತಿನಾಗ ಓಡಾಡ್ತಾ ಇದ್ದೀರಾ.
ಖಂಡಿತ.
ಎಲ್ಲ ಕಡೆ ಸ್ಲೀವ್ಲೆಸ್ ಹಾಕೊಂಡು ಕ್ಲೋಸ್ ಮಾಡ್ತಾ ಇದ್ದಾರೆ.
ಇಲ್ಲ, ಸಾಮಾನ್ಯ ಹೊರಗಡೆ ಹೋದಾಗ ಕ್ಲೋಸ್ ಮಾಡ್ಕೊಂಡೆ ಓಡಾಡ್ತೀನಿ. ಯಾಕೆ ಅಂದ್ರೆ ಎಲ್ಲ ನಿಂತ್ಕೊಂಡು ಸೆಲ್ಫಿ ಕೊಡಿ ಸೆಲ್ಫಿ ಕೊಡಿ ಅಂತಾರೆ. ನನ್ಗೆ ಸೆಲ್ಫಿ ಕೊಡೋದು ಅದೆಲ್ಲ ಇಷ್ಟ ಆಗಲ್ಲ.
ಅಲ್ಲ ಮೇಡಮ್, ಅವ್ರಿಬ್ರು ಎಷ್ಟು ಕಷ್ಟಪಟ್ಟು ಸೆಲೆಬ್ರಿಟಿ ಆಗ್ತಾರೆ, ಏನು ಇಲ್ಲದೆ ಸೆಲೆಬ್ರಿಟಿ ಆಗ್ತಾರೆ, ಸೆಲ್ಫಿ ಕೊಡ್ಬೇಕಲ್ವಾ ಸ್ವಲ್ಪ?
ಖಂಡಿತವಾಗ್ಲೂ ಇನ್ ಮುಂದೆ ಕೊಡ್ತೀನಿ ನಾನು.
ಯಾಕಂದ್ರೆ ನೀವು ಹಾಕ್ಸ್ಕೊಂಡಿದ್ರೆ ಜಗತ್ ಗೊತ್ತಾಗ್ಲಿ ಅಂದ್ರೆ ಶೋ ಮಾಡೋದ್ರಲ್ಲ ಅಭಿಮಾನಿ.
ಕೆಲವರು ನಾನಿರೋ ಪರ್ಸನಾಲಿಟಿಗೆ ಇದು ತೋಳಲ್ಲ, ಏನೇನೋ ಬೇಡ ಬೇಡದೇರೋ ಅಂತ ಮೆಸೇಜ್ ಹಾಕಿದ್ದಾರೆ.
ಅಂದ್ರೆ ಶೋ ಎಲ್ಲ
ಆ ತೊಲೆ ಅಂತ ಹೇಳ್ತಾರೆ, ತೊಲೆ ಬಿಟ್ಟು ಬೇರೆ ಏನಾದ್ರೂ ಹೇಳ್ತಾರೆ.
ಹೌದು,
ಹಾಗಾಗಿ ಹೌದು, ನನ್ನ ಅಣ್ಣ ಇರೋದು ತೋಳಲ್ಲ, ಅದು ತೊಲೆನೆ ಕೊಡೋ ಅಂತಾನೆ ನಾನು ಹೇಳಿದ್ದು.
ಈ ತರ ಇಷ್ಟ ಹಾಕ್ಸ್ಕೊಂಡಾಗ ಜಾಸ್ತಿ ಬರುತ್ತೆ ನಿಮ್ಗೆ. ಯಾವ್ದಾರ
ಓ, ಬೇಕಾದಷ್ಟು ಬಂದಿದೆ.
ಒಂದೆರಡು
ನನ್ ಫೋಟೋನು ಕೊಡ್ತೀನಿ, ಎಲ್ಲಾರು ಹಾಕ್ಸ್ಕೋತೀಯ ಅಂತ ಹೇಳಿದಾರೆ.
ಬೇಜಾರಾಗುತ್ತೆ ನಿಮ್ಗೆ?
ಆಗತ್ತೆ, ತುಂಬಾ ಆಗುತ್ತೆ, ಯಾಕೆ ಬೇಜಾರಾಗಲ್ಲ.
ಈಗ ಅಭಿಮಾನಿ ಹಲವಾರು ಸ್ಥಾನದಲ್ಲಿ ಹೇಳ್ತಾರೆ, ಅಭಿಮಾನಿ ಸ್ಥಾನಕ್ಕೆ ಅವಾಗ ನಿಮ್ಗೆ ಅನ್ಸಲ್ಲ
ನಾನ್ ಅವಾಗ ಸಖತ್ತಾಗೆ ಟಾಂಗ್ ಕೊಟ್ಟಿದ್ದೀನಿ.
ನೀವು ರೆಡಿ ಗೊತ್ತಾಗ
ಓ, 100% ನಾವ್ ಬ್ಯಾಟಿಂಗ್ ಮಾಡ್ತಾ ಇರ್ತೀವಿ ಯಾವಾಗ್ಲೂ. ಅವ್ರ ಪ್ರೀತಿ ವಿಶ್ವಾಸದಲ್ಲಿ ನಾನು ಕಳ್ದೋಗಿದ್ದೀನಿ. ಹಂಗಾಗಿ ಅವರಲ್ಲಿ 1% ಅಲ್ಲ, ಒಂದು ಮಿಲಿ ಪರ್ಸೆಂಟ್ ಕೂಡ ನಮ್ಮಲ್ಲಿ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕೆಂದ್ರೆ ಅವ್ರೇನ್ ನಟರಿದ್ದಾರೆ, ಅವ್ರಕಿನ್ನ ನಾವು ತುಂಬಾ ಸಣ್ಣವರು ಅಂತ ಹೇಳ್ತೀವಿ.
ಹೌದು
ಬಟ್ ಅವ್ರಿಗಿರುವಂತ ದೊಡ್ಡದು ಮನ್ಸು ನಮ್ಗೆ ಅಷ್ಟೊಂದ್ ಇರಲ್ಲ. ನಾವ್ ಬೇಗ ರಿಯಾಕ್ಟ್ ಮಾಡ್ತೀವಿ. ಅವ್ರ ಏನೇ ಆದ್ರೂ ತಡ್ಕೊಂಡಿರ್ತಾರೆ ಮನ್ಸಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮೇಡಮ್, ಯಾರು ಅನ್ಬೋದು, ಈಗ ಬಿಗ್ ಬಾಸ್ ಈ ಕಡೆ ಇದೆ, ಈ ಕಡೆ ಬಾಸ್ ಇದೆ. ಬಿಗ್ ಬಾಸ್
ಅಯ್ಯೋ ಸಾರಿ ಅಪ್ಪ, ದಯವಿಟ್ಟು ಆತರ ಎಲ್ಲ ಏನು ಸೀನೇ ಇಲ್ಲ. ನಾವ್ ಬಂಡೆಯವರು ಹೇಳಿ ಕೇಳಿ ಮುದ್ದೆ ತಿನ್ನೋರು.
ಮಂಡ್ಯದವರ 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 ನಾವು ಕೂಡ
ಬಿಗ್ ಬಾಸ್ ಹೋಗ್ಬೇಕು ಅನ್ನೋದೇನಿಲ್ಲ. ನನ್ಗೆ ಒಂದ್ಸಲ ಸುದೀಪ್ ಅಣ್ಣನ ಮತ್ತೆ Darshan ಸರ್ನ ಮೀಟ್ ಮಾಡ್ಬೇಕು, ಇಬ್ರದ್ದು ಒಂದೊಂದು ಆಟೋಗ್ರಾಫ್ ಹಾಕ್ಸ್ಬೇಕು ಪಕ್ಕದಲ್ಲಿ. ಅಲ್ಲಿಗೆ ನಾನ್ ಇರೋ ತನಕ ನಾನು ಕೋಟಿ ಸಂಪಾದನೆ ಮಾಡ್ತೀನೋ 1 ರೂಪಾಯಿ ಸಂಪಾದನೆ ಮಾಡ್ತೀನೋ ಗೊತ್ತಿಲ್ಲ, ನಾನ್ ಸತ್ತಾಗ ನನ್ ಜೊತೆಲಿ ಇರ್ತಾರಲ್ವಾ, ಕತ್ತೆಲ್ ಹಾಕಿದ್ರೆ ಒಂದ್ ಮೂಗ್ಬಟ್ ತಡೆನೂ ಬಿಡಲ್ಲ, ಕತ್ತೆಲ್ ಒಂದ್ ಚೈನು ಬಿಡಲ್ಲ ಸತ್ತೋದಾಗ. ಎಲ್ಲಾರ್ಗ್ ಗೊತ್ತಿರೋಂತ ವಿಷಯ. ಈ ವಿಷಯ ಏನಪ್ಪಾ ಅಂದ್ರೆ ಲೈಫ್ ಅಲ್ಲಿ ನನ್ ಜೊತೆಲಿ ನಾನ್ ಸತ್ತಾಗ ಬರ್ತಾರೆ ಅನ್ನೋದು ನನ್ನ ಆಸೆ.
ಅಭಿಮಾನಿ.
ಅಭಿಮಾನ, ಹುಚ್ಚ ಅಭಿಮಾನ ಅನ್ಕೊಂಡ್ರೆ ನೀವು ಹುಚ್ಚರುಗಳು, ಇದು ನನ್ನ ಅಭಿಮಾನ.
ಅಂದ್ರೆ ಈಗ ಬಿಗ್ ಬಾಸ್ ಅಂದ್ರೆ ಮಂಡ್ಯದವರು
<laughs> ಗಿಲ್ಲಿ ಎಲ್ಲಿ?
ಎಲ್ಲಿ ಎಲ್ಲೆಲ್ಲಿದ್ದಾರೆ ಗಿಲ್ಲಿ?
ಆಕ್ಚುಲಿ ಇಲ್ಲ, gillinata ನಾನು ಇಬ್ರು ಒಂದೇ ಬಿಲ್ಡಿಂಗ್ ಅಲ್ಲಿ ಇರೋದು. ವಿನ್ನರ್ ಬಂದ್ ಗಿಲ್ಲಿನೇನೆ, ಟೆನ್ಷನ್ ಏನ್ ಬೇಡ.
ಅವಾಗ ಹೇಗಿತ್ತು?
ಆಕ್ಚುಲಿ ನನ್ ಜೊತೆಲಿ ಒಂದು ದಿವಸಕ್ಕೂ ಕೂಡ ಶೇರ್ ಮಾಡಿಲ್ಲ. ಅವ್ರಿಗೆ ಕಾಲ್ ಯಾವಾಗ ಬಿಗ್ ಬಾಸ್ ಇಂದ ಬಂದಿತ್ತು ಅವಾಗಿಂದನೂ ಕೂಡ ಅವರು ಅದೇ ಬಿಲ್ಡಿಂಗ್ ಅಲ್ಲಿ ಇದ್ದಿದ್ದು, ನಾವು ಕೂಡ ಅದೇ ಬಿಲ್ಡಿಂಗ್ ಅಲ್ಲಿ ಇದ್ದಿದ್ದು, ಒಂದೇ ಬಿಲ್ಡಿಂಗ್ ಅಲ್ಲಿ ಇದ್ದಿದ್ದು. ಚೆನ್ನಾಗ್ ಮಾತಾಡ್ತಾರೆ, ಗುಡ್ ಪರ್ಸನ್. ಇಲ್ಲಿ ಏನು ಮೈಗಳ್ತನ ಮಾಡ್ತಾ ಇದಾರೆ, ಆ ಮೈಗಳ್ತನ ಅಲ್ಲೆಲ್ಲ ಮಾಡಲ್ಲ, ಅವ್ರ ಕೆಲ್ಸ ಅವರೇ ಮಾಡ್ಕೊಳ್ತಾರೆ. ತುಮಕೂರ್ ಅರ್ಜುನ್ ಟ್ಯಾಟೋ ಸ್ಟುಡಿಯೋ ಅರ್ಜುನ್ ಹಾಕಿದ್ದು. ಸಾರಿ, ನಾನು ಇನ್ಸ್ಟಾಗ್ರಾಮ್ ಯೂಸ್ ಮಾಡೋದ್ರಿಂದ ನನ್ಗೆ ಅವ್ರಿಗೊಂದು ವಿಡಿಯೋ ಮಾಡ್ಕೊಡ್ಬೇಕಾಗಿತ್ತು ಪ್ರಮೋಷನ್ಗೆ ಅಂತ ಹೇಳಿ ಕರ್ಸ್ಕೊಂಡು ನನ್ಗೆ ಟ್ಯಾಟೋ ಹಾಕೊಡಪ್ಪ ಅಂತ ಹೇಳ್ದೆ. ಅವ್ರದ್ದು ನಿಮ್ಗೆ ಯಾರು ಇಷ್ಟ ಅಕ್ಕ ನಿಂಗೆ ಅವ್ರು ಹಾಕೊಡ್ತೀನಿ ಅಂತ ಹೇಳಿ ಅರ್ಜುನ್ ಹಾಕೊಟ್ಟಿದ್ದಾರೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಇದನ್ನ ನಾನು ಪ್ರಮೋಷನ್ ಮಾಡ್ತಾ ಇದೀನಿ ಅಂತ ಯಾರು ಅನ್ಕೋಬಿಡಿ. ನಿಮ್ ನಿಮ್ ಅಭಿಮಾನ, ನಿಮ್ ನಿಮ್ ಪ್ರೀತಿ, ನಿಮ್ ನಿಮ್ ವಿಶ್ವಾಸ, ಯಾರಾದ್ರೂ ಹಾಕಿಸ್ಕೊಳ್ಳೇಬೇಕು ಅಂತ ಅನ್ನೋದಾದ್ರೆ ಹೋಗ್ಬಿಟ್ಟು ಜ್ಯೋತಿ ಅಕ್ಕ ಹೇಳಿದ್ರು ಅಂತ ಹೇಳಿ ಏನಾಗುತ್ತೆ ಆ ರೇಂಜ್ ಸ್ವಲ್ಪ ಕಮ್ಮಿನೇ ಮಾಡ್ಕೊಂಡು ನಿಮ್ಗೆ ಟಾಟೋಸ್ ಹಾಕೊಡ್ತಾರೆ, ನೀವು ಕೇಳಿದ್ದು ಪಿಕ್ಚರ್ನ ಹಾಕೊಡ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. <laughs> ಜ್ಯೋತಿ ಗೀತಾ, ಮಂಡ್ಯ ಜ್ಯೋತಿ ಅಕ್ಕ ಹೇಳ್ಬೇಡಿ, ಜ್ಯೋತಿ ಗೀತಾ ಹೇಳಿ ಸಾಕು. ಬಿಟ್ರು ಬಿಟ್ರು, ಓಕೆನಾ? <laughs> Thank you.